ಹಾಯ್ ಎಲ್ಲರಿಗೂ ನಮಸ್ತೆ. Welcome to Geeta Jagat Savanur ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಹ ನಾನು ಎಗ್ ಸಾಂಬಾರನ್ನು ಮಾಡಲಿಕ್ಕೆ ರೆಡಿಯಾಗಿದ್ದೆ. ಸೊ ಮಕ್ಕಳದು ಭಾಳ ಡಿಮ್ಯಾಂಡ್ ಜಾಸ್ತಿ ಆಗಿತ್ತು, ಮಾಡಿರಿ ಅಂಥೇಳಿ. ಸೊ ಅದಕ್ಕಾಗಿ ನೋಡಿರಿ, ಇಲ್ಲಿ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಗೋಡಂಬಿ, ಚಕ್ಕೆ, ಲವಂಗ, ಮಸಾಲೆ ಪದಾರ್ಥಗಳನ್ನು ಯಾವ್ಯಾವ್ದು ಬೇಕು ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಅದ್ರ ಜೊತೆಗೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ. ನೋಡಿರಿ, ಗ್ರೇವಿ ತಿಕ್ನೆಸ್ ಆಗಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಏನಪ್ಪ ಅಂದರೆ ಜಾಸ್ತಿ ಈರುಳ್ಳಿಯನ್ನು ಹಾಕ್ಕೋಬೇಕಾಕೈತಿ. ಸೊ ನಾನು ಸಹಿತ ಇಲ್ಲಿ ಸೊ ಈರುಳ್ಳಿ ಒಂದು ರೇಟನ್ನು ಜಾಸ್ತಿ ಮಾಡಿಕೊಂಡು, ಅಂದ್ರೆ ಅದರ ಒಂದು ಕ್ವಾಂಟಿಟಿಯನ್ನು ಜಾಸ್ತಿ ಹಾಕ್ಕೊಂಡು ಏನು ಮಾಡಿದೆ ಅಂತಂದ್ರೆ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಇದನ್ನು ಏನು ಮಾಡ್ತೇನೆ ನಾನು ಪೇಸ್ಟಾಗಿ ನಾನು ಎಗ್ಗಿಗೆ ಯೂಸ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ. ಸೊ ತಟ್ಟೆಯಲ್ಲಿ ಒಂದು ಸ್ವಲ್ಪನೂ ಬಿಡದೆ ಎಲ್ಲರೂ ಬ್ಯಾಟಿಂಗ್ ಮಾಡಿದ್ವಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿರಿ, ಈ ರೀತಿ ಜಾಸ್ತಿ ಈರುಳ್ಳಿಯನ್ನು ಹಾಕ್ಕೊಂಡು ಏನು ಮಾಡಬೇಕು ಅಂದರೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಸಿಯಾಗಿ ನಾವು ಮಿಕ್ಸಿ ಹಾಕೋದಕ್ಕಿಂತ ಸ್ವಲ್ಪ ಹುರ್ಕೊಂಡು ಹಾಕ್ಕೋಬೇಕು. ಇನ್ನೊಂದು ಇದರಲ್ಲಿ ಸ್ವಲ್ಪ ಗ್ರೇವಿ ತಿಕ್ನೆಸ್ ಬರಲಿಕ್ಕೆ ಸ್ವಲ್ಪ ಪುಟಾಣಿ ಕಾಳನ್ನು ಮಿಕ್ಸ್ ಮಾಡ್ತೇನೆ ನಾನು. ಸೊ ನೀವು ಬೇಕಂದರೆ ಮಿಕ್ಸ್ ಮಾಡ್ಬೋದು, ಇಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಬಾದಾಮಿ ಗೋಡಂಬಿಯನ್ನು ಹಾಕ್ಕೋಬೋದು. ನೆಕ್ಸ್ಟು ಒಂದೆರಡು ದೊಡ್ಡ ಟಮಾಟನ ತೊಗೊಂಡಿದ್ದೆ. ನಾನು ಮಾಡ್ತಕ್ಕಂಥದ್ದು ಒಂದು 8 ಎಗ್ಗನ್ನು ತೊಗೊಂಡಿದ್ದೆ. ಸೊ 4 ಜನ ಇದ್ವಿ. ಸೊ 4 ಜನಕ್ಕಾಗಲಿಕ್ಕೆ ಸಾಕಾಗುವಷ್ಟು ಗ್ರೇವಿಯನ್ನು ನಾನು ರೆಡಿ ಮಾಡಿಕೊಂಡೆ. ನೀವು ಜನಸಂಖ್ಯೆ ಆಧಾರದ ಮೇಲೆ ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಗ್ರೇವಿಯನ್ನು ರೆಡಿ ಮಾಡ್ಕೋಬೋದು. ಸುಮಾರು ನಾನು ಒಂದು 8 ಈರುಳ್ಳಿಯನ್ನು ತೊಗೊಂಡಿದ್ದೆ, ಒಂದೆರಡು ಟೊಮೊಟೊ ತೊಗೊಂಡಿದ್ದೆ. ನೋಡಿರಿ, ಈ ರೀತಿ ನಾನು ಫ್ರೈ ಮಾಡಿಕೊಂಡು ಅದಕ್ಕೆ ಅರಿಶಿನ, ಆಮೇಲೆ ಗರಂ ಮಸಾಲ ಹಾಕ್ಕೊಂಡು ಮತ್ತು ಚೆನ್ನಾಗಿ ಏನು ಮಾಡಿದೆ ಮಿಕ್ಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಈ ರೀತಿ ಅದು ಮಿಶ್ರಣ ರೆಡಿ ಆಯಿತು. ಇವಾಗ ನಾನು ಮಿಕ್ಸಿ ಜಾರಿಗೆ ಅದನ್ನ ಹಾಕ್ಕೊಂಡು ಮಿಕ್ಸಿಯನ್ನು ಮಾಡಿ ತೆಗೆದೆ. ತುಂಬ ಚೆನ್ನಾಗಿ ಪೇಸ್ಟ್ ಬಂದಿತ್ತು. ನೋಡಿರಿ, ಈ ರೀತಿ ಏನಪ್ಪ ಅಂದರೆ ಭಾಳ ತಿಕ್ಕಾಗಿ ಪೇಸ್ಟ್ ಬಂದಿತ್ತು. ಸೊ ಇದನ್ನು ನಾನೇನು ಮಾಡಿದೆ ಅಂತಂದರೆ ಎಣ್ಣೆ ಕಾಯಲಿಕ್ಕಿಟ್ಟು ಮತ್ತೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊವನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಅದನ್ನು ಸಹಿತ ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಏನು ಮಾಡಿದೆ ಅಂತ ಹೇಳಿದ್ರೆ ಈ ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಅದಕ್ಕೆ ಆ್ಯಡ್ ಮಾಡಿದೆ. ಸೊ ಈಗ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಮಸಾಲೆ ಬೆಂದ್ಕೊಂಬರಬೇಕು. ಸೊ ಯಾವಾಗ ಮಸಾಲೆ ಬೆಂದ್ಕೊಂಡು ಮೇಲ್ಗಡೆ ಗುಳ್ಳೆಗಳು ಏಳಲಿಕ್ಕೆ ಸ್ಟಾರ್ಟ್ ಆಗ್ತಾವಲ್ಲ, ಅವಾಗ ಏನು ಮಾಡ್ತೈತಿ, ಪೂರ ಬೆಂದೈತಿ ಅಂತ ಅರ್ಥ ಮಾಡ್ಕೋಬೇಕು. ಸೊ ನೋಡಿರಿ, ಮೇನಪ್ಪ ಏನು ಅಂತ ಹೇಳಿದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟು ತುಂಬ ಚೆನ್ನಾಗಿ ಸ್ಮೆಲ್ಲು ಬರ್ತೈತಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ಸೊ ಮನೆಯಲ್ಲೇ ರೆಡಿ ಮಾಡಿಕೊಂಡು ನಾವು ಜಾಸ್ತಿ ಯೂಸ್ ಮಾಡ್ಕೋಬೋದು. ನೋಡಿರಿ, ಈಗ ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಹಾಕ್ಕೊಂಡೆ ನಾನು.
ತುಂಬ ಸ್ಮೆಲ್ ಬಂದಿತ್ತು, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು ಮಸಾಲೆದ್ದು ಗಮ್ ಅಂಥೇಳಿ. ಸೊ ನೋಡಿರಿ ಈ ರೀತಿ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಬಾಯಿ ತುಂಬ ನಮ್ಗೆ ಎಗ್ ಸಿಗಬೇಕು ಅಂತ ಹೇಳಿದ್ರೆ ಒಂದು ಎಗ್ಗನ್ನು ಇಲ್ಲೇನು ಮಾಡಬೇಕು, ಒಡೆದು ಹಾಕ್ಕೊಂಡು ಈ ರೀತಿ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಕುದೀತಕ್ಕಂಥ ಒಂದು ಮಸಾಲೆ ಒಳಗೆ ಅದನ್ನೇನು ಮಾಡಬೇಕು ಅಂತಂದ್ರೆ ನೋಡಿರಿ ಚೆನ್ನಾಗಿ ಕುದ್ದಿತ್ತು. ಇದನ್ನೇನು ಮಾಡಿದೆ ನಾನು ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿದೆ. ಸೊ ಇವಾಗ ಏನಾಗ್ತೈತಿ ಅಂದ್ರೆ ಎಗ್ಗು ಪೂರ ಒಂದು ಸಾಂಬಾರು ತುಂಬಾ ಸಹಿತ ಏನಾಗಿರ್ತೈತಿ ಅಂತಂದ್ರೆ ಬಿಟ್ಕೊಂಡ್ಬಿಡ್ತೈತಿ, ಭಾಳ ಚಂದ ಸ್ಪ್ರೆಡ್ ಆಗ್ತೈತಿ. ಸೊ ಇದನ್ನು ತಿಂದೋರಿಗೆ ಗೊತ್ತಾಗ್ತೈತಿ. ಸೊ ನೀವು ಒಂದ್ಸರಿ ಮಾಡಿ ಟ್ರೈ ಮಾಡಿ ನೋಡಿರಿ. ಯಾಕಂದರೆ ನಾವು ಬಾಯ್ಲ್ ಮಾಡಿ ಹಾಕ್ತೀವಿ, ಇಲ್ಲಾಂದ್ರೆ ಡೈರೆಕ್ಟಾಗಿ ಒಡೆದು ಹಾಕ್ತಿರ್ತೀವಿ. ಸೊ ನಾವು ಆಲ್ಮೋಸ್ಟ್ ನಾವು ಈ ರೀತಿಯೇ ಒಡೆದು ಹಾಕ್ತಕ್ಕಂಥದ್ದು. ಸೊ ನೋಡಿರಿ ಈ ರೀತಿ ಡೈರೆಕ್ಟಾಗಿ ಕುದಿತಕ್ಕಂಥ ಒಂದು ಆ ಗ್ರೇವಿಗೆ ಏನು ಮಾಡಬೇಕು ಅಂತಂದ್ರೆ ಒಡೆದು ಹಾಕಬೇಕು. ನಿಮ್ಗೆ ಈ ರೀತಿ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಒಂದು ಬೌಲಿಗೂ ಸಹಿತ ಒಡೆದು ಹಾಕ್ಕೊಂಡು ಆಮೇಲೆ ಹಾಕ್ಬೋದು. ಈ ರೀತಿ ಹಾಕಿದಾದಮೇಲೆ ಹೊಟ್ಟೆ ಏನು ಮಾಡಬಾರ್ದು ಅಂತಂದ್ರೆ ಸ್ಪೂನನ್ನು ಹಾಕಿ ಏನು ಮಾಡಬಾರ್ದು, ಕೈ ಆಡಿಸ್ಲಿಕ್ಕೆ ಹೋಗಬಾರ್ದು. ಯಾಕಂತಂದ್ರೆ ಎಗ್ಗೆಲ್ಲ ಒಡೆದು ಸ್ಪ್ರೆಡ್ ಆಗಿಬಿಡ್ತೈತಿ. ಅದು ಯಾವ ಜಾಗದಲ್ಲಿ ಇರ್ತೈತಲ್ಲ ಅದೇ ಜಾಗದಲ್ಲಿ ಇರಬೇಕು ಕುದಿಯೋ ತನಕ. ಸೊ ಬೇಗ ಬೇಯ್ತೈತಿ. ಯಾಕಂತಂದ್ರೆ ಎಲ್ಲೋ ಇರ್ತಕ್ಕಂಥದ್ದು ಒಳಗಡೆ ತುಂಬ ಚೆನ್ನಾಗಿ ಒಂದು ಕಡೆನೇ ಕೂತಿರ್ತೈತಿ. ನಾವೆಲ್ಲ ಸ್ಪೂನ್ ಹಾಕಿ ಕೈ ಆಡಿಸ್ಬಿಟ್ವಿ ಅಂತೇಳಿದ್ರೆ ಅದೆಲ್ಲ ಸ್ಪ್ರೆಡ್ ಆಗಿಬಿಡ್ತೈತಿ. ಅದಕ್ಕಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಏನು ಮಾಡಬೇಕು, ತಳ ಹಿಡಿದೆ ನೀಟಾಗಿ ಬೇಯಿಸ್ಕೋಬೇಕು. ಸೊ ಬೆಂದಾದಮೇಲೆ ಅದು ನಾವೇನು ಮಾಡಬೇಕು, ಸ್ವಲ್ಪ ಒಂದು ಸ್ಪೂನಿಂದ ಏನು ಮಾಡಬೇಕು, ಅದು ಒಳಗಡೆ ಇರ್ತಕ್ಕಂಥ ಎಲ್ಲೋ ಇಷ್ಟು ಬೆಂದೈತನೇ ಇಲ್ಲೋ ಅನ್ನೋದನ್ನು ಟೆಸ್ಟ್ ಮಾಡ್ಕೋಬೇಕು. ಸೊ ಬೆಂದಿತ್ತು ಅಂತ ಹೇಳಿದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಸ್ಟವನ್ನು ಆಫ್ ಮಾಡ್ಕೋಬೇಕು. ಸೊ ಇಷ್ಟೇ ನೋಡಿರಿ ಎಗ್ ಸಾಂಬಾರನ್ನು ಮಾಡೋದು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಅಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಸಹಿತ ಇದೇ ರೀತಿ ಸಾಂಬಾರನ್ನು ಏನು ಮಾಡಿರಿ, ರೆಡಿ ಮಾಡಿ ನಿಮ್ಮ ಮನೆಯವ್ರಿಗೆಲ್ಲ ಕೊಡಿರಿ. ಸೊ ಬಹಳ ಇಷ್ಟಪಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಿಂತಾರೆ ಅಂಥೇಳಿ. ಸೊ ಅನ್ನಕ್ಕೂ ರೊಟ್ಟಿ ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಾಗಿತ್ತು. ಸೊ ನೋಡಿರಿ, ಇನ್ನೊಂದು ಸೀಕ್ರೆಟ್ ಟ್ರಿಕ್ಸ್ ಏನಪ್ಪ ಅಂತ ಹೇಳಿದ್ರೆ, ಸಾಂಬಾರು ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿದ್ರೆ ಹಸಿ ಎಣ್ಣೆಯಲ್ಲಿ ಖಾರವನ್ನು ಹಾಕ್ಕೊಂಡು ಈ ರೀತಿ ಮೇಲ್ಗಡೆ ಹಾಕ್ತಕ್ಕಂಥದ್ದು. ಸೊ ಇದನ್ನು ಯಾರೂ ಹೇಳ್ಕೊಡೋದಿಲ್ಲ, ಬಟ್ ನಾ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಾಂಬಾರು ಬರ್ತೈತಿ. ನೀವು ಯಾವುದೇ ಮನೆಯಲ್ಲಿ ಮಾಡ್ತಕ್ಕಂಥ ಸಾಂಬಾರನ್ನು ಸಹಿತ ಈ ರೀತಿ ಮೇಲ್ಗಡೆ ಹಾಕಿದ್ರಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣ್ತೈತಿ. ಸೊ ಟೇಸ್ಟೂ ಸಹಿತ ತುಂಬ ಚೆನ್ನಾಗಿರ್ತೈತಿ. ನೋಡಿರಿ, ಸ್ವಲ್ಪ ಆಯಿಲು ಅಥವಾ ಬೆಣ್ಣೆ ಅಥವಾ ತುಪ್ಪ ನೋಡಿರಿ, ನೀವು ಯಾವ್ದು ಬೇಕು ಅದನ್ನು ಹಾಕ್ಕೊಂಡು ಈ ಸಾಂಬಾರನ್ನು ಮಾಡ್ಕೋಬೋದು. ನೋಡಿರಿ, ಇಷ್ಟು ಚೆನ್ನಾಗಿ ಎಗ್ ಸಾಂಬಾರು ಬಂದಿತ್ತು ಅಂತ ಹೇಳಿದ್ರೆ ಮನೆಯೆಲ್ಲ ಘಮ ಘಮ ನಾತಿತ್ತು. ಸೊ ನಾವು ಸಹಿತ ಬ್ಯಾಟಿಂಗಿಗೆ ರೆಡಿಯಾಗಿ ತುಂಬ ಚೆನ್ನಾಗಿ ಏನು ಮಾಡಿದ್ವಿ, ಊಟ ಮಾಡಿದ್ವಿ. ಸೊ ನೀವು ಸಹಿತ ಊಟ ಮಾಡಿರಿ ಅಂತ ಮಾಡ್ಕೊಂಡು ಹೇಳ್ತಾ ಮತ್ತೊಂದು ರೆಸಿಪಿ ಒಳಗೆ.